ಅಣ್ಣ ಮಂಜಣ್ಣ ಎಡ್ತುಳಿಯಾ?
ಹುಲಿ ಕಾರ್ಯಾಚರಣೆ ಅಂದರೆ ಏನು ತಮಾಷೆನೇನ್ರಿ? ತಮಾಷೆ ಆಟನೇ ಅಲ್ಲ. ದಕ್ಷಿಣ ಕೊಡಗಿನ ಬೆಸಗೂರು ಗ್ರಾಮದಲ್ಲಿ ದೊಡ್ಡ ಮಟ್ಟದ ಒಂದು ಆಪರೇಷನ್ ನಡೀತು. ಅದು ಬೇರೆ ಯಾವುದೆಲ್ಲ ಟೈಗರ್ ಆಪರೇಷನ್ಸ್, ಅದರ ಇಂಚಿಂಚು ಮಾಹಿತಿ ಹೆಂಗೆ ನಡೀತು, ಏನು ಮಾಡಿದ್ರು, ಅದರ ಕಾರ್ಯರೂಪಗಳೇನು ಅನ್ನೋದನ್ನ ನಾನು ನೋಡಿದ ಮಟ್ಟಿಗೆ ನಿಮ್ಮ ಜೊತೆ ಅದನ್ನು ನಾನಿವತ್ತು ಶೇರ್ ಮಾಡ್ಕೊತಿದ್ದೀನಿ. ತುಂಬ ಅದ್ಭುತವಾದಂಥ ಒಂದು ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ. ಸುಮಾರು ಕೊಡಗಿನಲ್ಲೇ ಒಂದು 5-6 ವರ್ಷದಿಂದ ಅಥವಾ ಒಂದು 10 ವರ್ಷದಿಂದ ಈಚೆಗೆ ಈ ಥರ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆದಿರಲಿಲ್ಲ. ಬೆಸಗೂರಿನಲ್ಲಿ ಅದು ನಡೀತು. ಅಬ್ಬಾ, ಏನು ತಮಾಷೆ ಆಟನಾ ಹುಲಿ ಕಾರ್ಯಾಚರಣೆ ಅನ್ನೋದು. ಒಂದು ಚೂರು ಹೆಚ್ಚು ಕಮ್ಮಿ ಆದ್ರೂ ದೊಡ್ಡ ಮಟ್ಟದ ಅನಾಹುತಕ್ಕೆ ಕಾರಣ ಆಗ್ತಾಯಿತ್ತು. ತುಂಬ ಒಂದಷ್ಟು ಸೀಕ್ರೆಟ್ಗಳನ್ನು ಸಹ ಅರಣ್ಯ ಅಧಿಕಾರಿಗಳು ಮೇಂಟೈನ್ ಮಾಡಿ ಹುಲಿನ ಹಿಡಿಯುವಂಥ ಒಂದು ಕಾರ್ಯಾಚರಣೆ ಮಾಡಿ ಅದರಲ್ಲಿ ಸಕ್ಸಸ್ ಆಗಿದ್ದಾರೆ.
ಅನುಮತಿಗಾಗಿ ಈಗ ಅವ್ರು ಬರ್ಕೊಂಡಿದ್ದಾರೆ. ಈಗ ಅವ್ರು ಹೇಳ್ತಾ ಇದ್ದಾರೆ ನಮಗೆ ಪರ್ಮಿಷನ್ ಸಿಕ್ಕಿದೆ, ಶಾರ್ಪ್ ಶೂಟರಿಂದ ಹಿಡಿದು ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾಳೆ ಬೆಳಿಗ್ಗೆಯಿಂದ ಕಾರ್ಯಾಚರಣೆ ಮಾಡಿ ಅಂತ.
ಅದರ ಇಂಚಿಂಚು ಮಾಹಿತಿಯನ್ನು ನಾನು ಇವತ್ತು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಎಕ್ಸ್ಕ್ಲೂಸಿವ್ ಆಗಿ ಇದು ನನ್ನ ಚಾನಲಲ್ಲಿ ಮಾತ್ರ.
ಅದಕ್ಕೆ ನಮ್ಮೆಲ್ಲರ ಅಭಿಪ್ರಾಯ ಇದೆ, ತಕ್ಷಣ ಹುಲಿನ ಸೆರೆ ಹಿಡಿಬೇಕು.
ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡೋಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ನನ್ನ ಚಾನಲ್ನ ಮರಿಬೇಡಿ, 1 ರೂಪಾಯಿ ಖರ್ಚಾಗಲ್ಲ.
ಇಲ್ಲದಿದ್ದರೆ ಒಂದೆರಡು 3 ದಿವಸ ನಾವು ಅವ್ರಿಗೆ ಅವಕಾಶವನ್ನು ಕೊಡುವ, ಆಗದೇ ಇದ್ದರೆ ನಾವು ಮುಂದಿನ ಹೋರಾಟಕ್ಕೆ ದಾರಿಯನ್ನು ಮಾಡ್ತೇವೆ.
ಫೆಬ್ರವರಿ 8ರ ಸಾಯಂಕಾಲ ಸುಮಾರು 6 ಗಂಟೆಯಿಂದ ಫೆಬ್ರವರಿ 9, ಫೆಬ್ರವರಿ 10ರ ಮಧ್ಯರಾತ್ರಿ ಸುಮಾರು ಒಂದು 11 ಗಂಟೆವರೆಗೆ ಒಂದು ದೀರ್ಘಾವಧಿಯ ಒಂದು 2 ದಿನದ ಒಂದು ಕಾರ್ಯಾಚರಣೆ, ತಮಾಷೆನೇ ಅಲ್ಲ.
ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ತಾನೇ?
ಸೊ ಮೊದಲು ಏನು ನಡೀತು ಅಂತ ಹೇಳ್ಬಿಡ್ತೀನಿ. ಈ ಹುಲಿ ಸುಮಾರು 1.5 ತಿಂಗಳಿಂದ, ಕೇವಲ 1.5 ತಿಂಗಳು ಸುಮಾರು 7 ರಾಸುಗಳನ್ನ ಬೆಸಗೂರಿನಲ್ಲೇ 7 ರಾಸುಗಳನ್ನ ಹೊಡೆದ್ಬಿಡ್ತು, ಕೊಂದಾಕ್ಬಿಡ್ತು.
ಈಗ ಕಳೆದ ಒಂದು ತಿಂಗಳಿಂದ 7 ಕಿಲ್ಲಾಗಿದೆ. ಇದರ ಬಗ್ಗೆನೂ ಈ ಮುಂದೆನೆ ನಾನು ಮಾಹಿತಿಯನ್ನು 4 ಕ್ಯಾಟಲ್ ಕಿಲ್ಲಾಗಿದೆ ಮಾಹಿತಿಯನ್ನು ಜಿಲ್ಲಾಧಿಕಾರಿಗೆ ಒದಗಿಸಿದ್ದೆ.
ಅದರ ಆಹಾರ ಸರಪಳಿ ನಾವೇನು ಮಾಡೋಕ್ಕಾಗಲ್ಲ. ಆದರೆ ಒಂದೇ ದಿನ 3 ರಾಸುಗಳ ಒಂದು ಜೀವ ಹೋಯ್ತಲ್ಲ, ಅದು ಮಾತ್ರ ತುಂಬ ಹೃದಯ ವಿದ್ರಾವಕ ಮತ್ತು ಕರುಣಾಜನಕ ಆದಂಥ ಸ್ಥಿತಿ.
ಈಗ ಪುನಃ 3 ಕ್ಯಾಟಲ್ ಕಿಲ್ಲಾಗಿದೆ. ಇದರ ಬಗ್ಗೆನೂ ಈಗ ಅವ್ರ ಹತ್ರ ಮಾತಾಡಿ ನಾನು ಅವ್ರ ಹತ್ರ ಈಗ ಓರಲ್ ಆಗಿ ಪರ್ಮಿಷನ್ ತಗೊಂಡಿದ್ದೀನಿ.
ಸೊ ಫೆಬ್ರವರಿ 8ರ ತಾರೀಕು ಸುಮಾರು 5-5:30 ಗಂಟೆಗೆ ಹುಲಿಯ ಹೆಜ್ಜೆಯನ್ನು ಮೇನ್ ರೋಡಲ್ಲೇ, ಅದು ಮೇನ್ ರೋಡಲ್ಲೇ ನೋಡಿದಂತಹ ಜನಗಳು ಇಮ್ಮಿಡಿಯೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡ್ತಾರೆ.
ಸೊ ಇದು ಸಂಜೆ ಒಳಗೆ ನಮಗೆ ರೆಸ್ಪಾನ್ಸ್ ಬರುತ್ತೆ. ಸೊ ನಾಳೆಯಿಂದನೇ ಅವ್ರು ಹೇಳಿದ್ದಾರೆ, ನಮ್ಮ ಹತ್ರ ಯಾರು ಡಾಕ್ಟ್ರು ಬೇಕು, ಯಾರು ಇವರು ಶಾರ್ಪ್ ಶೂಟರ್ ಯಾರು ಬೇಕು ಅಂತ ಕೇಳಿದ್ದಾರೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪೊನ್ನಂಪೇಟೆ ವಲಯ ಅಧಿಕಾರಿಯಾದಂತಹ ದಿವಾಕರ್ ಅವರು ಅವರ ಸಿಬ್ಬಂದಿಯೊಂದಿಗೆ ಫೆಬ್ರವರಿ 8ರ ತಾರೀಕು ಸುಮಾರು ಒಂದು 5:30 6 ಗಂಟೆಗೆ ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ನಮ್ಮ ಬೆಸಗೂರಿಗೆ ಬಂದಿಳಿತಾರೆ.
ನಾನು ಸಜೆಷನ್ ಮಾಡಿದ್ದೀನಿ ಅವರಿಗೆ. ಈಗ ಆದೇಶ ಆಗ್ತಾರೆ. ಆದೇಶ ಆದಮೇಲೆ ನಾಳೆಯಿಂದ ನಾವು ಇವತ್ತಿಂದಲೇ ಕ್ಯಾಂಪ್ ಸ್ಟಾರ್ಟ್ ಮಾಡ್ತೀವಿ.
ಹುಲಿ ಹೆಜ್ಜೆಯನ್ನು ಗುರುತು ಮಾಡ್ತಾರೆ.
ಈಗ ಹುಡುಗರು ರೆಡಿ ಇರ್ತಾರೆ ನೋಡಿಕೊಂಡು ನಾಳೆಯಿಂದಲೇ ನಾವು ಆಪರೇಷನ್ ಸ್ಟಾರ್ಟ್ ಮಾಡ್ತೀವಿ.
ಗುರುತು ಮಾಡಿ ಕೇವಲ ಒಂದು 10-15 ನಿಮಿಷದಲ್ಲೇ ಪಕ್ಕದ ತೋಟದಲ್ಲಿ ಸುಮಾರು ಒಂದು 100 ಮೀಟರ್ ಅಂತರದಲ್ಲೇ ಹಸು ಅರ್ಚಿದಂಥ ಶಬ್ದ ಕೇಳುತ್ತೆ.
ನಮ್ಮ ಕೈಲಾದ ಮಟ್ಟಿಗೆ, ಕೈಲಾದ ಮೀರಿ ನಾವು ಹುಲಿಯನ್ನು ಸೆರೆಹಿಡಿಯಲು ನಾವು ಪ್ರಯತ್ನ ಪಡ್ತೀವಿ.
ಅರ್ಚಿದಂಥ ಶಬ್ದ ಕೇಳಿದ ತಕ್ಷಣ ಕಾರ್ಯಪ್ರವೃತ್ತರಾದಂಥ ದಿವಾಕರ್ ಮತ್ತು ತಂಡ ಅಲ್ಲಿಗೆ ಹೋಗಿ ನೋಡಬೇಕಂತಂದರೆ ಹುಲಿ ಆಗ ತಾನೇ ಒಂದು ಹಸುವನ್ನು ಕೊಂದು ಹಾಕಿತ್ತು.
ಕೈಲಾಗ್ಲಿಲ್ಲ ಅಂದ್ರೆ ನಮಗೆ ದಯವಿಟ್ಟು ನಮಗೆ ಇನ್ಫಾರ್ಮೇಶನ್ ಕೊಟ್ಬಿಡಿ, ಕೆಲಸ ವ್ಯವಸ್ಥೆ ಮಾಡಿ.
ಬಹುಶಃ ಅದು ತಿಂತಾಯ್ತೋ ಏನೋ ಗೊತ್ತಿಲ್ಲ, ಜನರುಗಳ ಆರ್ಭಟ ಅಥವಾ ಪಟಾಕಿ ಶಬ್ದಕ್ಕೆ ಅದು ಹೊರಟೋಗಿದೆ.
ಅವರಿಗೆ ಹೇಳಿದ್ದೀರಾ ಸರ್, ಒಂದೇ ದಿವಸದಲ್ಲಿ 3 ಹಿಡಿದಿದೆ ಅಂತ. ನಾನು ನೋಡಿ, ಡೈರೆಕ್ಟ್ ಆಗಿ ಒಂದು
ಆಗ ತಾನೇ ಜೀವ ಹೋಗ್ತಿತ್ತಂತೆ.
ಮೈಯಲ್ಲಿ ಬಿಸಿ ಹಾಗೆ ಇತ್ತಂತೆ, ಮೂಗಲ್ಲಿ ರಕ್ತ ಒಸರುತ್ತಾ ಇತ್ತಂತೆ, ನೊರೆ ನೊರೆಯಾದಂತಹ ರಕ್ತ ಅಥವಾ ಮತ್ತು ಕುತ್ತಿಗೆ ಭಾಗ ಸಂಪೂರ್ಣವಾಗಿ ಕಟ್ಟಾಗಿದೆ. ಆದರೆ ಹುಲಿಯ ಪಂಜ ಗೊತ್ತಲ್ಲ, ಸುಮಾರು ಒಂದು ಬಿಟ್ಟ ಅಂದರೆ 1.5 ಕ್ವಿಂಟಲ್, ಅದೇನು ತಮಾಷೆ ಅಂತಲ್ಲ, ಅಲ್ಲೇ ಜೀವ ಹೋಗಿದೆ. ಸೊ ಅದನ್ನು ನೋಡಿ ಇವರು ಹಿಂದಿರುಗಿ ಬಂದು ಪಟಾಕಿ ಹೊಡೆದು ಅದನ್ನು ಆ ಕ್ಷಣದಲ್ಲಿ ಏನು ಮಾಡಬೇಕು ಅದನ್ನು ಓಡಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಫೆಬ್ರವರಿ 8ರ 5:30 ಗಂಟೆ ಮೇಲೆ ನಡೆದಂಥ ಒಂದು ಇನ್ಸಿಡೆಂಟ್. ಅದಾದ ನಂತರ ಆ ಸಿಬ್ಬಂದಿಯವರು ಅಲ್ಲೇ ಉಳ್ಕೊಂಡಿದ್ದಾರೆ ರಾತ್ರಿ. ಮಾರನೇ ದಿನ ಇದೆಲ್ಲ ಕಡೆ ಸ್ಪ್ರೆಡ್ ಆಯಿತು, ಇಡೀ ಊರಿಗೆ ಗೊತ್ತಾಯಿತು. ಊರಿನವರು ಎಲ್ಲ ಬಂದು ನೋಡಬೇಕಂದ್ರೆ ಆಗ ನಿಜವಾದಂಥ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿರೋದು ಆವಾಗ.
ನಿನ್ನೆ ರಾತ್ರಿ ಅಂದರೆ ನಾವು ನಿನ್ನೆ ಬೆಳಿಗ್ಗೆ ಹಸುವನ್ನು ಹಾಲು ಕರೆದು ಮೇಯಲು ಬಿಟ್ಟಿದೆ.
ಏನಂತಂದರೆ ಕೇವಲ ಒಂದು ಹಸುವನ್ನು ಹೊಡೆದಿದೆ ಅಂತ ಹೋಗಿ ಅಲ್ಲಿ ಹುಡುಕಬೇಕಾದ್ರೆ 100 ಮೀಟರ್ ಅಥವಾ ಇನ್ನೊಂದು 100 ಮೀಟರ್ ಅಂತರದಲ್ಲಿ 3 ಹಸುಗಳನ್ನು ಸರಣಿ ಹತ್ಯೆ ಮಾಡಿಬಿಟ್ಟಿದೆ.
ಬಿಟ್ಟಿದ್ದ ಸಮಯದಲ್ಲಿ ನಿನ್ನೆ ರಾತ್ರಿ ಒಂದು 5:30 6 ಗಂಟೆಯ ಸಮಯದಲ್ಲಿ ನನ್ನ ಎರಡು ಹಸುಗಳನ್ನು ಸಮೇತ ಹುಲಿ ಹೊಡೆದು ಹಾಕಿದೆ.
ಸರಣಿ ಹತ್ಯೆ ಮಾಡಿದೆ. ಅದು ಫೆಬ್ರವರಿ 10ರ ಬೆಳಗ್ಗೆ ಇದು ಗೊತ್ತಾಗಿದ್ದು, ಸರಣಿ ಹತ್ಯೆ ನಡೆದಿತ್ತು.
ಅದೇ ಪಕ್ಕದಲ್ಲಿ ನೋಡುವಾಗ ಬನ್ನಿಮಳ ಸಂಪತ್ತನ್ನವರ ಒಂದು ಹಸುವನ್ನು ಸಮೇತ ಕೊಂದು ಹಾಕಿದೆ. ಒಂದೇ ದಿವಸದಲ್ಲಿ ಮೂರು ದೊಡ್ಡ ದೊಡ್ಡ ಹಸುಗಳನ್ನೇ ಕೊಂದು ಹಾಕಿದೆ.
ಅದಾದ ನಂತರ ಗ್ರಾಮಸ್ಥರೆಲ್ಲ ರೊಚ್ಚಿಗೆದ್ರು. ನಿಜವಾಗ್ಲೂ ನಮ್ಮ ಭಾವನೆಗಳ ಒಂದು ಏನು ಹೇಳಬೇಕು ಹೇಳೋದು, ನಮ್ಮ ತಾಳ್ಮೆಗೊಂದು ಮಿತಿ ಹೊರಟೋಯ್ತು.
ಇದರಿಂದ ನಮಗೆ ವಿಷಯ ತಿಳಿದೊಡನೆ ನಾವು ಫಾರೆಸ್ಟ್ ಅವರಿಗೆ ಮಾಹಿತಿ ಕೊಟ್ಟ ತಕ್ಷಣ ನಮಗೆ ಒಂದು 7:30 ಗಂಟೆಯಲ್ಲಿ ಗೊತ್ತಾಗಿದೆ.
ನಾವೆಲ್ಲ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದ ನಂತರ ಅಲ್ಲಿಗೆ ACF ಅವರು ಬಂದರು, ಸಿಬ್ಬಂದಿ ಇನ್ನೂ ಹೆಚ್ಚಿನ ಸಿಬ್ಬಂದಿಯವರನ್ನ ಅಲ್ಲಿಗೆ ಕರೆಸ್ಕೊಂಡ್ರು.
ಹೀಗೆ ಹುಲಿ 5 ಗಂಟೆಗೆ ರೋಡಲ್ಲಿ ಓಡಾಡಿದ್ದು ಜನ ಹೆಜ್ಜೆ ಎಲ್ಲ ನೋಡಿ ತಿಳಿಸಿದ್ದಾರೆ.
ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು.
ಅದರ ತಕ್ಕವಾಗಿ ಫಾರೆಸ್ಟ್ ಅವರು ಬಂದಿದ್ದು.
ಅಲ್ಲಿಂದ ಅವರು ಕಾರ್ಯಾಚರಣೆಯ ಭಾಗವಾಗಿ ಇದನ್ನು ಹುಲಿನ ಹಿಡಿಲೇಬೇಕು, ಬೇರೆ ಆಪ್ಷನೇ ಇಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬಂದು, ಅಂದರೆ ಗಂಭೀರತೆಯನ್ನು ಅರಿವಾಯ್ತು ಅವರಿಗೆ.
ಬಂದು ನೋಡಬೇಕಾದ್ರೆ ಪಟಾಕಿ ಹೊಡೆಯುವ ಸಂದರ್ಭದಲ್ಲಿ ಹಸು ಜೋರಾಗಿ ಅರ್ಚಿದೆ. ಅರ್ಚಿದ ಸಮಯದಲ್ಲಿ ಹೋಗಿ ಫಾರೆಸ್ಟ್ ಅವರು ನೋಡಬೇಕಾದ್ರೆ ಆವಾಗಲೇ ಜೀವ ಹೋಗ್ತಾ ಇರುವಂಥ ಒಂದು ಹಸುವನ್ನು ಅವರು ಕಣ್ಣ ಮುಂದೆ ನೋಡಿದ್ದಾರೆ.
ಪರಿಸ್ಥಿತಿ ವಿಕೋಪಕ್ಕೆ ಹೋಗೋದನ್ನ ಸಹ ಅವರು ಮನಗಂಡರು. ಗಂಭೀರತೆಯ ಅರಿವಾಗಿ ಅವರು ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಆವಾಗಲೇ ಇಮಿಡಿಯೇಟ್ CCF ಅವ್ರ ಜೊತೆ ಮಾತಾಡಿದ್ರು.
ಹಾಗೆ ಅವರು ಎಲ್ಲ ವಿಷಯ ಮುಟ್ಟಿಸಿ ನಮಗೂ ಸಮೇತ ಮಾಹಿತಿಯನ್ನು ನೀಡಿದ್ದಾರೆ.
ನಾನೆಲ್ಲ ಅಲ್ಲೇ ಇದ್ದೀನಿ, ಖುದ್ದಾಗಿದ್ದೀನಿ, ಇದಕ್ಕೆಲ್ಲ ಸಾಕ್ಷಿ.
ಇಂಥ ನಿಮ್ಮ ಒಂದು ಹಸು ಹೋಗಿದೆ, ಯಾರು ತಿಳಿದಿಲ್ಲ ಅಂತ ಮೆಸೇಜ್ ಹಾಕಿದ ಹಾಗೆ ನಾವು ನೋಡುವಾಗ ನಮ್ಮದೇ ಹಸುವಾಗಿತ್ತು.
ತುಂಬ ಅದೇನು ತಮಾಷೆ ಅಲ್ಲ ವಿಚಾರ. ಇದು ಫೆಬ್ರವರಿ 9ನೇ ತಾರೀಕು ನಡೀತಾ ಇರೋದು.
ಹಾಗೆ ತುಂಬ ತೊಂದರೆ ನಡೀತಾ ಇದೆ.
ಅಲ್ಲಿಂದ CCF ಅವ್ರ ಜೊತೆ ಮಾತಾಡೋದು, ಮೌಖಿಕವಾದಂತಹ ಒಂದು ಆದೇಶ ಅವರಿಗೆ ಸಿಕ್ತು.
ಜನಗಳು ಯಾರು ಕೆಲಸಕ್ಕೆ ಬರ್ತಾ ಇಲ್ಲ, ತೋಟದಲ್ಲಿ ಯಾವ ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಕಾಫಿಗೆ ಹೋಯ್ಲು ಮೆಣಸಿಗೆ ಹೋಯ್ಲು ಯಾವ ಕೆಲಸ ನಡೀತಾ ಇಲ್ಲ.
ಅದು ಲಿಖಿತ ರೂಪದಲ್ಲಿ ಸಿಗಲಿಕ್ಕೆ ಇನ್ನೊಂದು 2-3 ಗಂಟೆ ತಡ ಆಗುತ್ತೆ ಅಂತ ಹೇಳಿದ್ರು.
3 ದಿವಸದಿಂದ ಹುಲಿ ಇಲ್ಲೇ ಇರುವುದರಿಂದ ನಮಗೆ ತುಂಬ ತೊಂದರೆಗಳಾಗ್ತಾ ಇದೆ.
ಶತಾಯಗತೆ ಪ್ರಯತ್ನ ಮಾಡಿ ಹುಲಿನ ಹಿಡಿದೇ ಹಿಡಿತೀವಿ ಅನ್ನೋಂಥ ಒಂದು ಭರವಸೆಯನ್ನು ಕೊಟ್ಟರು.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ.
ಅದಾದ ನಂತರ ಮಧ್ಯಾಹ್ನದ ಹೊತ್ತಿಗೆ ಕ್ಯಾಮ್ರಾಗಳನ್ನ ತಂದರು. ಕ್ಯಾಮ್ರಾಗಳನ್ನ ತಂದು ಇನ್ಸ್ಟಾಲ್ ಮಾಡಿದ್ರು. ಅಂದರೆ ಅದು ಎಲ್ಲಿ ಹಸು ಸತ್ತು ಬಿದ್ದಿತ್ತಲ್ಲ ಅದು ನೋಡೋಕ್ಕಾಗಲ್ರಿ, ಅಷ್ಟು ಕರುಣಾಜನಕವಾದಂಥ ಸ್ಥಿತಿ. ಹೊಟ್ಟೆಯಲ್ಲೊಂದು ಕರುವನ್ನು ಇಟ್ಕೊಂಡು ಬಂದಂಥ ಹಸು, ಆ ಕರುವಿನ ದೇಹವನ್ನೆಲ್ಲ ಛಿದ್ರ ಛಿದ್ರ ಮಾಡಿ ಹೊರಗಡೆ ಕಾಲು ಕೈನಲ್ಲಿ ಎಸ್ದುಬಿಟ್ಟಿತ್ತು, ನೋಡೋಕ್ಕಾಗಲ್ಲ. ಇನ್ನೊಂದು ಹಸು ಕೊಟ್ಟಿಗೆಯಲ್ಲಿ ಕರುನ ಬಿಟ್ಟು ಬಂದಿತ್ತು. ಇದೆಲ್ಲ ಒಂದು ಭಾವನೆಗಳು, ತಮಾಷೆ ಅಲ್ಲ. ಇದೊಂದೆಲ್ಲ ಒಂದು ಬಾಂಡಿಂಗ್ ಇರುತ್ತೆ ಆ ಮಾಲೀಕರ ಜೊತೆ. ಅವರ ಪರಿಸ್ಥಿತಿ, ಅವರ ಮನಸ್ಸು ಎಷ್ಟು ತಳಮಳದಿಂದ ಕೂಡಿರುತ್ತೋ ಗೊತ್ತಿಲ್ಲ. ಮಾನಸಿಕವಾಗಿ ಕಂಪ್ಲೀಟಾಗಿ ಬೆಸ್ಕೂರವರು ಕುಗ್ಗಿ ಹೋಗಿದ್ರು ಅನ್ನೋದು ಸಹ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಇದು ಸಾಮಾನ್ಯ ವಿಚಾರ ಅಂತಲ್ಲ. ಒಂದು ಹುಲಿ ಯಾವ ರೇಂಜ್ಗೆ ಆಟ ಆಡಿಸ್ಬಿಡ್ತು. ಒಂದು ವನ್ಯಜೀವಿ ಅನ್ನೋದು ಅದು ಬಾಯಲ್ಲಿ ಹೇಳಿದಷ್ಟು ಸುಲಭದಲ್ಲ, ನಾನಿಲ್ಲಿ ಕುಂತ್ಕೊಂಡು ಮಾತಾಡೋಷ್ಟು ಸುಲಭದಲ್ಲ.
ಸರ್, ಇದು ಕಾರ್ಯಾಚರಣೆ ಭಾಗಿಯಾಗಿ ಮುಂದೆ ಅಲ್ಲಿ ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ತಿದ್ದೀರಾ?
ಗ್ರೌಂಡಲ್ಲಿ ಇಳಿದು ನೋಡಿದ್ರೆ ಅದು ನಿಜವಾದಂಥ ಒಂದು ಗಂಭೀರತೆ ಅರಿವಾಗ್ತಿತ್ತು. ಸರಿ, ಮಧ್ಯಾಹ್ನದ ಹೊತ್ತಿಗೆ ಒಂದು 2-3 ಗಂಟೆ ಹೊತ್ತಿಗೆ, ಒಂದು 3 ಗಂಟೆ ಹೊತ್ತಿಗೆ ಕ್ಯಾಮ್ರಾಗಳು ಬಂದವು. ಕ್ಯಾಮ್ರಾಗಳು ಬಂದು ಎಲ್ಲೆಲ್ಲಿ ಹಸುಗಳು ಸತ್ತಿದ್ವು ಅದರ ಸುತ್ತ ಒಂದು 12ರಿಂದ 15 ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿದ್ರು. ಸಿಬ್ಬಂದಿ ಫಿಕ್ಸ್ ಮಾಡಿದ್ರು. ಫಿಕ್ಸ್ ಮಾಡಿ ಅಲ್ಲಿಂದ ಬಂತು. ಅದಕ್ಕೆ ಯಾವ ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು ಅನ್ನೋ ರೀತಿ ಎಲ್ಲ ಒಂದು ರೀತಿಯ ಪ್ಲ್ಯಾನ್ಗಳನ್ನ ಮಾಡಿಕೊಂಡ್ರು.
Camera instalment.
ಬೋನ್ ಬಂತು, ಬೋನ್ನ ಇನ್ಸ್ಟಾಲ್ ಮಾಡುವಂಥ ಒಂದು ಪ್ರಯತ್ನಗಳು ನಡೀತು. ಮತ್ತು ಆ ಹುಲಿಯ ಪಕ್ಕದಲ್ಲೇ, I mean ಹಸು ಎಲ್ಲಿ ಸತ್ತು ಬಿದ್ದಿತ್ತು ಅದರ ಪಕ್ಕದಲ್ಲೇ ಅಟ್ಟಪಳಿ ಅಂತ ಏನು ಹೇಳ್ತೀವಿ, ಡೇರೆ ಟೆಂಟ್ ಹಾಕುವಂಥ ಪ್ರಯತ್ನ ಮಾಡಿದ್ರು. ಎಲ್ಲ ಮುಚ್ಚಿ, ಅದು ಗಿಡವೆಲ್ಲ ಹಾಕೋ ಗಿಡನೆಲ್ಲ ಅದರೆಲ್ಲ ಮುಚ್ಚಿ ಕವರ್ ಮಾಡಿಕೊಂಡು ಅದರೊಳಗಡೆ ಶಾರ್ಪ್ ಶೂಟರ್ ಅಥವಾ ಸಿಬ್ಬಂದಿಗಳು ಕುಂತ್ಕೊಂಡು ಅದನ್ನು ಕಾಯುವ ಪ್ರಯತ್ನವನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ರು.
ಆ ಥರ ಎಲ್ಲ ಒಂದು ಕಾರ್ಯಾಚರಣೆ ಪ್ರಾರಂಭ ಆಯಿತು. ಅಷ್ಟೊತ್ತಿಗೆ ನಮ್ಮ ರೈತ ಮುಖಂಡರಾದಂತಹ ಮನು ಸೋಮಯ್ಯ ಅವರ ಒಂದು ಎಂಟ್ರಿ ಆಯಿತು. ಅದೇ ಸಂದರ್ಭದಲ್ಲಿ CCF ಅವರ ಎಂಟ್ರಿ ಸಹ ಆಯಿತು. CCF ಅವರು ಬಂದರು, ಮಾತಿನ ಚಕಮಕಿ ನಿಜವಾಗ್ಲೂ ಜೋರಾಗಿ ನಡೀತು. ಕದರಾದಂಥ ಮಾತನ್ನು ನಮ್ಮ ರೈತ ಮುಖಂಡರು ಮಾತನಾಡಿದ್ರು. ಪರಿಸ್ಥಿತಿಯ ಗಂಭೀರತೆಯನ್ನು ನಿಮಗೆ ನಿಜವಾಗ್ಲೂ ಸೀರಿಯಸ್ನೆಸ್ ಇಲ್ಲ ಅನ್ನೋ ಒಂದು ನೇರ ಆರೋಪನೆ ಮಾಡಿದ್ರು. ಆದರೆ ಅವರು ಭರವಸೆಯನ್ನು ಕೊಟ್ಟರು, ಈ ಕಾರ್ಯಾಚರಣೆ ಮಾಡೇ ಮಾಡ್ತೀವಿ, ನಮ್ಮ ಕೈಲಾದಂಥ ದೊಡ್ಡ ಮಟ್ಟದ ಕಾರ್ಯಾಚರಣೆ ಯಶಸ್ವಿ ಆಗಲೇಬೇಕು, ನಾವು ಮಾಡೇ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟರು. ನಮ್ಮ ತಾಳ್ಮೆಗೆ ನಿಜವಾಗ್ಲೂ ಮಿತಿ ಇರಲಿಲ್ಲ. ಅವ್ರೇನಾದರೂ ಆಪರೇಷನ್ ಈ ಕಾರ್ಯಾಚರಣೆ ಮಾಡಿಲ್ಲ ಅಂದರೆ ದೊಡ್ಡ ಮಟ್ಟದ ಹೋರಾಟ ಮಾಡೋಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಸೊ ಅವತ್ತು ನಡೀತು. ಮತ್ತೆ ಆನೆಯನ್ನು ಕರೆಸಿದ್ರು. ಇದೆಲ್ಲವೂ ಫೆಬ್ರವರಿ 9ನೇ ತಾರೀಕಲ್ಲೇ ನಡೀತು. ಇದೆಲ್ಲವೂ ನಡೀತು. ಆನೆಯನ್ನು ಕರೆಸುವಂಥ ಒಂದು ಪ್ರಯತ್ನ ಮಾಡಿದ್ರು, ಡಾಕ್ಟ್ರನ್ನ ಕರೆಸುವಂಥ ಒಂದು ಪ್ರಯತ್ನ ಮಾಡಿದ್ರು. ಹುಲಿ ಹಿಡಿಯುವಂಥ ಸಂಪೂರ್ಣ ಅಂತಿಮ ಒಂದು ರೂಪುರೇಷೆ ಪ್ರಾರಂಭ ಆಯಿತು. CCF ಅವ್ರ ಜೊತೆ ನಮ್ಮ MLA ಪೊನ್ನಣ್ಣವರು ಸಹ ಮಾತನಾಡಿದ್ರಂತೆ, ಮತ್ತು ಆದೇಶ ಕೊಟ್ಟರಂತೆ. ಅಂದರೆ ಈ ಹುಲಿಯನ್ನು ಹಿಡಿಲೇಬೇಕು, ಕಾರ್ಯಾಚರಣೆ ಮಾಡಿ ನೀವು ಕಂಟಿನ್ಯೂ ಮಾಡಿ ಪ್ರೋಸೆಸ್ ಮುಂದುವರಿಸಿ ಅಂತ ಒಂದು ಆದೇಶನ ಕೊಟ್ಟರು. ಲಿಖಿತವಾಗಿ ಅವ್ರಿಗೊಂದು 6, 6:30, 7 ಗಂಟೆಗೆ ಲಿಖಿತವಾದಂಥ ಒಂದು ಆದೇಶ ಹೊರಬಿತ್ತು. ಅದಾದ ನಂತರ ಕಾರ್ಯಾಚರಣೆ ಮತ್ತು ಇನ್ನೊಂದಷ್ಟು ಬಿರುಸಾಯಿತು. ಹಾಗೆ ಫೆಬ್ರವರಿ 10ನೇ ತಾರೀಕು ಏನು ಕ್ಯಾಮ್ರಾ ಅಳವಡಿಸ್ತಿದ್ರಲ್ಲ, ಫೆಬ್ರವರಿ 10ನೇ ತಾರೀಕು ಕ್ಯಾಮ್ರಾನ ಪರಿಶೀಲನೆ ಮಾಡಬೇಕಂದ್ರೆ ಒಂದಷ್ಟು ಗುಳ್ಳೆನರಿಗಳು ಅಲ್ಲಿ ಬಂದು ತಿಂದಿದಂಥ ದೃಶ್ಯಾವಳಿ ಅವ್ರ ಕಣ್ಣಿಗೆ ಬಿದ್ದಿದೆ. ಮತ್ತು ಹುಲಿ, ಇದು ತುಂಬ ಸೀಕ್ರೆಟಾಗಿ ಒಬ್ಬರು ಇಬ್ಬರು ನಮಗೆ ಮಾಹಿತಿಯನ್ನು ಕೊಟ್ಟರು. ಯಾರು ಕೊಟ್ಟರು ಏನಂತ ಒಂದು ಗಾಳಿ ಸುದ್ದಿ ಹಂಗೆ ಹರಡ್ತು. ಹುಲಿ ಫೆಬ್ರವರಿ 9ನೇ ತಾರೀಕು ಅಲ್ಲಿಗೆ ಬಂದಿದೆ, ರಾತ್ರಿ ಬಂದಿರೋಂಥ ಒಂದು ಕುರುಹ ಸಹ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಯಿತು. ಅದಾದ ನಂತರ ನೋಡಬೇಕಂತಂದರೆ ಆಲ್ಮೋಸ್ಟ್ 9ನೇ ತಾರೀಕು ಕಳೀತು. 10ನೇ ತಾರೀಕು ಆನೆಗಳ ಒಂದು ಆಗಮನ ಆಯಿತು. ಆನೆಗಳ ಆಗಮನ ಆಯಿತು. ಸುಮಾರು 10ನೇ ತಾರೀಕು ಮಧ್ಯಾಹ್ನ ಮೇಲಿಂದನೇ ಡ್ರೋನ್ ಆಪರೇಷನ್ ಶುರುವಾಯಿತು. ಮಧ್ಯಾಹ್ನ ಮೇಲಿಂದನೇ ಡ್ರೋನ್ ಆಪರೇಷನ್ ಸ್ಟಾರ್ಟ್ ಮಾಡಿ ಎಲ್ಲ ಕಡೆ ಟ್ರ್ಯಾಕ್ ಮಾಡೋಕ್ಕೊಂದು ಪ್ರಯತ್ನ ಮಾಡಿದ್ರು. ಆಗ ಸಹ ಹುಲಿ ಗೋಚರ ಆಗಿದೆ ಅನ್ನುವಂಥ ಒಂದು ಸುದ್ದಿ ಬಂತು. ಮತ್ತು ರಾತ್ರಿಗಾಗಿ ಕಾಯ್ದರು, ಆನೆಗಳೆಲ್ಲ ರೆಡಿಯಾಗಿ ನಿಂತಿದ್ವು, ಡಾಕ್ಟರ್ಗಳು ಬಂದರು, ಶಾರ್ಪ್ ಶೂಟರ್ಸ್ಗಳು ಸಹ ಆಗಮನ ಆಯಿತು. ಅದಾದ ನಂತರ ಹುಲಿಯನ್ನು ಟ್ರ್ಯಾಕ್ ಮಾಡೋ ಹೈ ಅಡ್ವಾನ್ಸ್ಡ್ ವೆಪನ್ಗಳನ್ನ ಯೂಸ್ ಮಾಡಿದ್ರು. ಡ್ರೋನ್ ಅಡ್ವಾನ್ಸ್ಡ್ ಆಗಿ equipment with light with audio track ಮಾಡುವಂಥದ್ದು, ಈ ಥರ ಎಲ್ಲ ರೀತಿಯ ಒಂದು ಏನೇನು ಬೇಕು ಎಲ್ಲ ರೀತಿಯಾದ ಒಂದು ತಯಾರಿ ಮಾಡಿಕೊಂಡು ಪ್ರಾರಂಭ ಶುರುವಾಯಿತು. ರಾತ್ರಿ ಕಾರ್ಯಾಚರಣೆ ಪ್ರಾರಂಭ ಆಯಿತು. ಅಂದರೆ ಫೆಬ್ರವರಿ 10ನೇ ತಾರೀಕು ರಾತ್ರಿ ಕಾರ್ಯಾಚರಣೆ. ರಾತ್ರಿ ಕಾರ್ಯಾಚರಣೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಸುಮಾರು ಡ್ರೋನ್ ಸುತ್ತಾನೆ ಇತ್ತು, ಸುತ್ತಾನೆ ಇತ್ತು, ಸುತ್ತಾನೆ ಇತ್ತು. ಸುಮಾರು ಒಂದು 6 ಗಂಟೆಯಿಂದ ಡ್ರೋನ್ ಹಾರಲಿಕ್ಕೆ ಪ್ರಾರಂಭ ಮಾಡಿದ್ದು ಫೆಬ್ರವರಿ 10ನೇ ತಾರೀಕು. ಆರೇನು ಸುಮಾರು 5-4 ಗಂಟೆಯಿಂದನೇ ಡ್ರೋನ್ ಹಾರಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಟ್ರ್ಯಾಕ್ ಮಾಡಿ ಟ್ರ್ಯಾಕ್ ಮಾಡಿ ಟ್ರ್ಯಾಕ್ ಮಾಡಿ ಟ್ರ್ಯಾಕ್ ಮಾಡಿ ಹುಲಿ ಇರೋದು ಖಚಿತ ಪಡಿಸ್ಕೊಂಡ್ರು. ಮತ್ತು ಆ ಹುಲಿನ ಮೂವ್ಮೆಂಟ್ನ ನೋಡಬೇಕಲ್ಲ, ಸೊ ಆ ಆಡಿಯೋ ನಮಗೆ ಕೇಳಿಸ್ತಾ ಇತ್ತು. ಸುಮಾರು ನಾವು 200-300 ಮೀಟ್ರದ ದೂರದಲ್ಲಿದ್ವಿ, ಬಟ್ ಆಡಿಯೋ ಕೇಳಿಸ್ತಾ ಇತ್ತು. ಅಂದರೆ ಅವರು ಚೂ ಚೂ ಅನ್ನೋ ಥರ ಅದರ ಮೂವ್ಮೆಂಟ್ ಕೊಡುವಂಥ, ಅದು ಮುಂದಕ್ಕೆ ಹೋಗಲಿ ಅನ್ನುವಂಥ ಒಂದು ನಿರ್ಧಾರದಿಂದ ಆ ಸೌಂಡ್ ಮಾಡಿದ್ರು. ಆದರೆ ಹುಲಿ ಎಲ್ಲೋ ಒಂದು ಕಡೆ ಮಲ್ಕೊಂಡಲ್ಲಿಂದ ಎದ್ದಿಲ್ಲ. ಕೇವಲ 100-200 ಮೀಟ್ರ್, 100 ಮೀಟ್ರ್ ಅಷ್ಟೇ ಅದರ ಚಲನವಲನ ಕಂಡು ಬಂದಿದ್ದು, ಅಲ್ಲಿಂದ ಮಲ್ಕೊಂಡ್ಬಿಟ್ಟಿದೆ. ಇಲ್ಲಿ ನಿಜವಾದಂಥ ವಿಷಯ ಇಲ್ಲಿ ಏನಂತಂದರೆ, ನಾನು ಕೇಳಿದ ಮಟ್ಟಿಗೆ ಹುಲಿ ಗಾಯಗೊಂಡಿದೆ, ಅದಕ್ಕೆ ಮೂವ್ಮೆಂಟ್ ಆಗ್ತಾ ಇಲ್ಲ. ಫೆಬ್ರವರಿ 8 ಏನು ನಡೀತು, 3 ಹಸುಗಳ ಹತ್ಯೆ ಜೊತೆ ಜೊತೆಲೇ ಸಿಕ್ಕಿದ ಕಾರಣ ಆ ನೋವಿನಿಂದ ಆ ವ್ಯಾಘ್ರತನ ಜಾಸ್ತಿಯಾಗಿ ಸಿಕ್ಕಿದ್ದಕ್ಕೆಲ್ಲ ಹೊಡ್ಕೊಂಡು ಹೋಗಬೇಕು ಅನ್ನುವಂಥ ಏನೋ ಗೊತ್ತಿಲ್ಲ, ಅದರ ಸಿಟ್ಟಿನಿಂದ ಏನೋ ಹೊಡೆದು ಹೊಡೆದು ಚಚ್ಚಾಕ್ಬಿಟ್ಟಿದೆ. ಇದೆಲ್ಲ ಮಾಹಿತಿಗಳು. ಇದು ಒಂದು ಸುದ್ದಿ ಬಂತು. ಅದಕ್ಕೆ ಗಾಯ ಆಗಿದ್ದಕ್ಕೆ ಅದು ಒಂದು 15 ದಿನದ ಹಿಂದೆ ಒಂದು ಪೋರಂಗಡ ಪೃಥ್ವಿ ಅನ್ನೋರ ಒಂದು ಗೂಳಿಯನ್ನು ಅದು ಹಿಡಿಯುವಂಥ ಸಂದರ್ಭದಲ್ಲಿ ಗೂಳಿ ಪ್ರತಿದಾಳಿ ಮಾಡಿದೆ, ಅಟ್ಯಾಕ್ ಮಾಡಿಬಿಟ್ಟಿದೆ ಈ ಟೈಗರ್ ಮೇಲೆ. ಅದರ ಕೊಂಬು ಸರಿಯಾದ ಜಾಗಕ್ಕೆ ಬಿದ್ದಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ, ಸುದ್ದಿ ಕೂಡ ಇದೆ. ಅದೆಷ್ಟರ ಮಟ್ಟಿಗೆ ಇದು ಗೊತ್ತಿಲ್ಲ. ಆದರೆ ಗೂಳಿಯ ಕೊಂಬಿನಲ್ಲಿ ಹುಲಿಯ ರಕ್ತ ಪರೀಕ್ಷೆ ಮಾಡಿದಾಗ ಹುಲಿಯ ರಕ್ತದ ಒಂದು ಕುರುಹು ಸಿಕ್ಕಿದೆ ಮತ್ತು ಕೂದಲಿನ ಒಂದು ಕುರುಹು ಸಿಕ್ಕಿದೆ ಇರೋದನ್ನ ಅಧಿಕಾರಿಗಳು ಎಲ್ಲವನ್ನೂ ಟ್ರ್ಯಾಕ್ ಮಾಡ್ತಾ ಬಂದಿದ್ದರು. ಆ ಹುಲಿಗೊಂದು ನಂಬರ್ ಕೂಡ ಕೊಟ್ಟಿದ್ದರು. ಈ ಥರ ನಡೀತು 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 ಸುಮಾರು ಅದೇ ಒಂದು 5-6 ಗಂಟೆಗಳ ಒಂದು ಡ್ರೋನ್ ಕಾರ್ಯಾಚರಣೆ ಮಾಡಿ ಹುಲಿ ಮೂವ್ಮೆಂಟೇ ಸ್ಟಾಪ್ ಆಗೋಯಿತು. ಹುಲಿ ಮಲಗಿಲ್ಲಲ್ಲಿಂದ ಏಳುವ ಪ್ರಯತ್ನವನ್ನೇ ಮಾಡಲಿಲ್ಲ. ಅದಾದ ನಂತರ ಇದು ಮೂವ್ಮೆಂಟ್ ಮಾಡ್ತಾ ಇಲ್ಲ ಅನ್ನೋ ಖಚಿತಪಡಿಸ್ಕೊಂಡು ಆನೆಯ ಒಂದು ಸುಮಾರು ಒಂದು 10, 10:30 ಗಂಟೆಗೆ ಆನೆ ಮೂವ್ ಆಯಿತು. ಆ ಹುಲಿ ಇರೋ ಜಾಗಕ್ಕೆ ಆನೆ ಹೋಗಿ ಅದರ ಮೇಲೆ ಎಕ್ಸ್ಪರ್ಟ್ಗಳು, ಶಾರ್ಪ್ ಶೂಟರ್ಗಳು ಯಾರು ಕೂತಿದ್ರು ಅವರು ಇಂಜೆಕ್ಟ್ ಮಾಡಿದ್ರು. ಇಂಜೆಕ್ಟ್ ಮಾಡಿ ಒಂದು 10-11 ಗಂಟೆ, ಒಂದು ಅರ್ಧ ಗಂಟೆ ಬಿಡಬೇಕಾಗುತ್ತೆ ಕಾಣುತ್ತೆ, ಏನೇನು ಪ್ರೊಸೆಸ್ ಗೊತ್ತಿಲ್ಲ. ಒಬ್ಬ ಗ್ರಾಮಸ್ಥರೆಲ್ಲ ಸೇರಿದ್ವಿ. ನೈಟ್ ಕಾರ್ಯಾಚರಣೆ, ತುಂಬ ಹೆದರಿಕೆ, ಜೀವ ಭಯ, ಎಲ್ಲಿ ಏನಾಗುತ್ತೆ ಅಂತ ಗೊತ್ತಿರಲಿಲ್ಲ. ಆನೆಗಳು, 2 ಆನೆಗಳು ಬಂದಿದ್ದವು, ಭೀಮಾ ಮತ್ತು ಮಹೇಂದ್ರ, ತಮಾಷೆಲ್ಲ ಅವರುಗಳು ಇದರಲ್ಲೆಲ್ಲ ಎಕ್ಸ್ಪರ್ಟ್ಗಳು. ಅವುಗಳು ಬಂದು ಕಾರ್ಯಾಚರಣೆಯಲ್ಲಿ ನಮ್ಮ ಜೊತೆ ಸಾಥ್ ಕೊಟ್ಟು, ಅರಣ್ಯಾಧಿಕಾರಿಗಳ ಜೊತೆ, ಗ್ರಾಮಸ್ಥರ ಜೊತೆ ನಾವಿದ್ದೀವಿ ಅಂತ ಒಂದು ಭರವಸೆ ಕೊಟ್ಟು ನಮ್ಮ ಜೊತೆ ಸಾಥ್ ಕೊಟ್ಟು ನಡೀತು. ಆನೆಗಳು ಹೊರಟು, ಒಂದು 10:30 11 ಗಂಟೆಗೆ ಆನೆಗಳು ಹೊರಟು ಇಂಜೆಕ್ಟ್ ಮಾಡಿದ್ರು, ಸಕ್ಸಸ್ ಆಯಿತು. ಒಂದು ಅರ್ಧ ಗಂಟೆಯಲ್ಲಿ ಹುಲಿ ಅನ್ಕಾನ್ಷಿಯಸ್ ಆಯಿತು. ಅದ ನಂತರ ಇಮಿಡಿಯೇಟ್ ವ್ಯಾನ್ ಹೊರಟು ಆ ಹುಲಿಯನ್ನು ಬಲೆಯನ್ನು ಹಾಕಿ ಸುಮಾರು 70-80 ಸಿಬ್ಬಂದಿಗಳು, ಗ್ರಾಮಸ್ಥರು ಒಂದು 60-70 ಜನ, ಸುಮಾರು 100-150 ಜನ ಮಧ್ಯರಾತ್ರಿ ಸೇರಿಬಿಟ್ಟಿದ್ವಿ. ಈ ಸಂಪೂರ್ಣವಾದ ಕುತೂಹಲ, ಭಯ ಎಲ್ಲವೂ ಇತ್ತು ನಮಗೆ. ಕಾರ್ಯಾಚರಣೆ ಹೆಂಗೆ ನಡೀತೆ ಅನ್ನುವಂಥ ಒಂದು ಏನು ಹೇಳೋದು, ತುಂಬ ವರ್ಷಗಳ ನಂತರ ಈ ಥರ ನಾವು ಡೈರೆಕ್ಟಾಗಿ ಕಾಣ್ತಾ ಇರೋದಲ್ವ, ಅದರಿಂದ ನಮಗೊಂದು ಕುತೂಹಲ ಆಯಿತು. ಫೈನಲ್ ಆಗಿ ಹುಲಿಯನ್ನು ಸೆರೆ ಹಿಡಿಯಲಾಯಿತು. ತುಂಬ ದೊಡ್ಡ ಹುಲಿ, ಸುಮಾರು 6ರಿಂದ 7 ವರ್ಷ ಅಂತ ನಾನು ಅನ್ಕೋತೀನಿ. ಅದಕ್ಕೆ 7 ವರ್ಷ ಅಂತ ಡಿಕ್ಲೇರ್ ಮಾಡಿದ್ದಾರೆ, 6 ವರ್ಷ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಬಲೆ ಹಾಕಿ ಅದನ್ನು ಹಿಡ್ಕೊಂಡು ಬಂದು ನೇರವಾಗಿ I think ಬನ್ನೇರುಘಟ್ಟಕ್ಕೆ ಅದನ್ನು ಸಾಗಿಸಲಾಯಿತು. ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಬೇಕೋ ಅದೆಲ್ಲ ಡಾಕ್ಟರ್ಗಳು ಮಾಡಿದ್ರು. ಒಟ್ಟಾರೆ ಫೆಬ್ರವರಿ 8ನೇ ತಾರೀಕು ಅರಣ್ಯಾಧಿಕಾರಿಗಳ ಹುಲಿ ಹೆಜ್ಜೆಯನ್ನು ನೋಡಿಕೊಂಡು ಆಗಮನ, ಅರಣ್ಯಾಧಿಕಾರಿಗಳ ಆಗಮನ 8ನೇ ತಾರೀಕು 6ರಿಂದ 7 ಗಂಟೆ ಸಮಯದಲ್ಲಿ 10ನೇ ತಾರೀಕು ಫೆಬ್ರವರಿ 8ರಿಂದ 10ನೇ ತಾರೀಕು ಮಧ್ಯರಾತ್ರಿ ಒಂದು 12 ಗಂಟೆವರೆಗೆ ಒಂದು 2 ದಿನದ ತುಂಬ ದೊಡ್ಡ ಮಟ್ಟದ ಕಾರ್ಯಾಚರಣೆ. ಇಡೀ ಕೊಡಗಿನಲ್ಲೇ ಒಂದು 5-6 ವರ್ಷದಿಂದ ಅಥವಾ ಒಂದು 10 ವರ್ಷದಿಂದ ಈ ಥರ ಕಾರ್ಯಾಚರಣೆ ಆಗಿಲ್ಲ. ಅಷ್ಟು ದೊಡ್ಡ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಾಯಿತು. ಏನಿಲ್ಲ, ಸ್ವಲ್ಪ ಸೌಂಡ್ ಆದ್ರೂ ಭಯ ಆಗುವಂಥ ಒಂದು ಸಂದರ್ಭ. ತುಂಬ ದೊಡ್ಡ ಮಟ್ಟದ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಾಯಿತು. ಇದಕ್ಕೆ ನಾನು ಖಂಡಿತವಾಗ್ಲೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಸಂದರ್ಭದಲ್ಲಿ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವಿಚಾರನ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಸುಗಳಿಗೆ ಕೇವಲ 37,000 ಕೊಡೋದು ಅಂತ ನನಗಂತೂ ಅದು ಒಪ್ಪಿಗೆ ಇಲ್ಲ. ದಯವಿಟ್ಟು ದೊಡ್ಡ ಮಟ್ಟದಲ್ಲಿ 60-60 ಸಾವಿರ ಹಸುಗಳು ರೀ, ತಮಾಷೆ ಇಲ್ಲ. ಅದು ನೋಡಿದ್ರೆ ಗೊತ್ತಾಗ್ತಿತ್ತು, ಅಷ್ಟು ದೊಡ್ಡ ಹಸುಗಳು. ಕನಿಷ್ಠ ಅಂದ್ರೆ ಒಂದು 50,000 ಆದರೂ ಪರಿಹಾರ ರೂಪದಲ್ಲಿ ಕೊಡಿ. ಅದ್ರ ಜೊತೆಗೆ ನಾನು ಒಂದಷ್ಟು ಜನರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದಷ್ಟು ಮಾನಸಿಕವಾಗಿ ನಾವು ಕುಗ್ಗೋಗಿದ್ವಿ, ಸ್ವಲ್ಪ ಈಗ ನೆಮ್ಮದಿ ಬಂತು ಅಂತ ಹೇಳ್ಬೋದು. ಇದು ಕಾರ್ಯಾಚರಣೆಯ ಒಂದು ಭಾಗ ನಾನು ನೋಡಿದಂಥದ್ದು. ಇನ್ನು ಸೀಕ್ರೆಟ್ಗಳು ನಮಗೇನು ಬಿಟ್ಕೊಟ್ಟಿಲ್ಲ. ಅರಣ್ಯಾಧಿಕಾರಿಗಳು ತುಂಬ ಸ್ಟ್ರಿಕ್ಟಾಗಿ, ಗೌಪ್ಯವಾಗಿ, ಟ್ರಾನ್ಸ್ಪರೆಂಟಾಗೇ ಮಾಡಿದ್ರು. ಅದೇನು ಸಂಶಯ ಪಡುವಂಥದ್ದು ಏನಿಲ್ಲ. ತುಂಬ ನೀಟಾಗಿ ಹೊತ್ಕೊಂಡು ಹೋದರು. ಬಹುಶಃ I think ಬನ್ನೇರುಘಟ್ಟದಲ್ಲೆಲ್ಲೋ ನಮ್ಮ MLA ಪೊನ್ನಣ್ಣನವರು ಸಹ ವಿಸಿಟ್ ಮಾಡಿ ಹುಲಿಯನ್ನು ವೀಕ್ಷಣೆ ಮಾಡಿದ್ದಾರೆ ಅನ್ನೋ ಒಂದು ವಿಡಿಯೋ ಸಹ ಹರಿದಾಡಿದೆ. ಸೊ MLA ಪೊನ್ನಣ್ಣನವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ACF, DCF Diwakar ಅವರು, ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿ ದಿವಾಕರ್ ಅವ್ರಿಗೂ ಸಹ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿವಾಕರ್ ಅವರದ್ದು ನಿಜವಾಗ್ಲೂ ಒಂಥರ ಕನ್ಸರ್ನ್ ನನಗೆ ತುಂಬ ಇಷ್ಟ ಆಯಿತು. ಅವ್ರು ಮಾತಾಡಿದ ರೀತಿ, ಆಕ್ರೋಶಗೊಂಡಂಥ ಜನರ ಜೊತೆ ಮಾತಾಡಿದ ರೀತಿ ನನಗೆ ನಿಜವಾಗ್ಲೂ ಇಷ್ಟ ಆಯಿತು. ಇವನ್ ACF Gopal ಅವರು ಸಹ ತುಂಬ ಚೆನ್ನಾಗಿ ಒಳ್ಳೆಯ ಸಂವಹನ ಮಾಡಿದ್ರು, ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತೊಗೊಂಡ್ರು. ಹಾಗೆ ಕಾಣೆಮಾಡ ಮನುಸೋಮಯ್ಯ ಅವರ ಆಗಮನ ನಿಜವಾಗ್ಲೂ ನಮಗೆ ಗ್ರಾಮಸ್ಥರಿಗೆ ಒಂದು ರೀತಿಯ ಧೈರ್ಯವನ್ನು ಕೊಟ್ಟಿದ್ದು ಸತ್ಯ. ಅವರ ಕದರ್ ಮಾತುಗಳು ನಮಗೆ ನಿಜವಾಗ್ಲೂ ಧೈರ್ಯವನ್ನು ಕೊಡ್ತು, ನಮಗೊಂದು ಖುಷಿ ಕೊಟ್ಟಿದೆ. ಸೊ ಮನುಸೋಮಯ್ಯ ಅವ್ರಿಗೂ ಸಹ ಒಂದು ವಿಶೇಷ ಧನ್ಯವಾದಗಳು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಭೀಮಾ ಮತ್ತು ಮಹೇಂದ್ರ, ನಿಮಗೂ ಕೂಡ ಒಂದು ಹ್ಯಾಟ್ಸ್ ಆಫ್, ನಿಮಗೂ ಕೂಡ ಧನ್ಯವಾದ. ತುಂಬ ಒಳ್ಳೆಯ ಆನೆಗಳು, ತುಂಬ ಫ್ರೆಂಡ್ಲಿ ಆನೆಗಳು, ಚೆನ್ನಾಗಿತ್ತು ಒಂಥರ ಅವುಗಳ ಒಂದು ಗಾಂಭೀರ್ಯತೆ. ಹಬ್ಬ ಆನೆ ತಮಾಷೆ ಇಲ್ಲ, ಗಾಂಭೀರ್ಯತೆ. ಮತ್ತು ಈ ಥರ ಎಲ್ಲರಿಗೂ ಧನ್ಯವಾದಗಳು. ಗ್ರಾಮಸ್ಥರು ನಾವು ಸಹ ತುಂಬ ಸಪೋರ್ಟ್ ಮಾಡಿದ್ವಿ ಅವರಿಗೆ, ಚೆನ್ನಾಗಿ ನಡೀತು. ಸೊ ಇದು ಒಂದು ಕಾರ್ಯಾಚರಣೆಯ ಭಾಗ. ಫೆಬ್ರವರಿ 8ರಿಂದ 10ನೇ ತಾರೀಕು ಸುಮಾರು 2 ದಿನಗಳ ಒಂದು ಕಾರ್ಯಾಚರಣೆಯ ಒಂದು ಇಂಚಿಂಚು ಮಾಹಿತಿ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡಿದ್ದೀನಿ. ಸೊ ಖಂಡಿತವಾಗ್ಲೂ ಇದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡಿ, ಶೇರ್ ಮಾಡೋಕ್ಕೆ ಇಷ್ಟ ಆಗೋದನ್ನು ನೋಡೋ ಪ್ರಯತ್ನ ಅಂತೂ ಬಿಡಬೇಡಿ, ಖಂಡಿತವಾಗ್ಲೂ ಪೂರ್ತಿಯಾಗಿ ನೋಡಿ. ಧನ್ಯವಾದ. ಸದ್ಯಕ್ಕೆ ಹುಲಿಯ ಒಂದು ಹೆದರಿಕೆ ಟೆಂಪ್ರವರಿಯಾಗಿ ಕಡಿಮೆ ಆಗಿದೆ, ಮುಂದಕ್ಕೆ ನೋಡುವ. Thank you.
ಏ ಇನ್ ಚೆನ್ನ ಓಪನ್ ಮಾಡಿ ಅಣ್ಣ. ಒಂಚೂರು ಓಪನ್ ಮಾಡಿ. ಸರ್ ಸರ್ ಮೀಟ್ ಮಾಡ್ತಾ ಇದ್ದಾರೆ, ಒಂದು ನಿಮಿಷ ಸರ್, ಒಂದ್ ಸ್ವಲ್ಪ ಓಪನ್ ಮಾಡಿ ಸರ್. ಸರ್ ಸೈಡ್ ಬನ್ನಿ ಸರ್. ಒಂಚೂರು ಓಪನ್ ಮಾಡಿ ಸರ್.
ಯಾಕೆ ಯಾಕೆ ಅಂತ ಹೇಳ್ಬೇಕಲ್ಲ.
ದೂರ ಬಿಟ್ರಿ.
ಏ ಒಂದು ನಿಮಿಷ ಇರಪ್ಪ, ಎಲ್ಲಿ ತೋರಿಸ್ತೀರಾ ನೀವು ಈಗ?
ಸರಿ, ಸ್ವಲ್ಪ ಓಪನ್ ಮಾಡಿ.
ಲೈಟ್ ಬಿಡ್ಬೇಕು ಹೇಳಿ.